ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಏಳು ಗಂಟೆ ಹತ್ತು ಏಳು ಗಂಟೆ ಆಗಿಲ್ಲ ಇನ್ನು, ಈಗಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೇಗ ಬೇಗ ಆಗಬೇಕಲ್ಲ, ಎಂಟು ಗಂಟೆಗೆಲ್ಲ ಆಗಬೇಕಲ್ವ, ಅದಕ್ಕೆ ಇವತ್ತು ನಾನು ಹಿತ್ಕಿದ ಬೇಳೆ ಹುಳಿ ಮಾಡೋಣ ಅಂತ ಇದ್ದೀನಿ. ಹಿತ್ಕಿದ ಬೇಳೆ ಹುಳಿನ ಎಲ್ಲರೂ ಒಂದೊಂದು ರೀತಿ ಮಾಡ್ತಾರೆ. ನಾನು ಮಸಾಲೆನ ಹುರಿದ್ಬಿಟ್ಟು ಮಾಡ್ತೀನಿ. ಸಾಂಪ್ರದಾಯಿಕವಾಗಿ ಯಾವ ರೀತಿ ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು, ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು, ಅಮ್ಮ ಹೇಳ್ತಾಯಿದ್ರು, ನಮ್ಮ ಅವರ ಅಮ್ಮ ನಮ್ಮ ಅಜ್ಜಿ ಯಾವ ರೀತಿ ಮಾಡ್ತಾಯಿದ್ರು ಅಂತ ನಾನು ಅದೇ ರೀತಿ ಮಾಡ್ಕೊಳ್ತೀನಿ. ಆ ರೀತಿ ಮಾಡಿದಾಗ್ಲೇ ಅದು ಟೇಸ್ಟ್ ಬರೋದು. ಬರೀ ಖಾರದ ಪುಡಿ ಹಾಕಿದ್ರೆ ಟೇಸ್ಟ್ ಅಂತ ಅನಿಸಲ್ಲ, ರುಚಿಯಾಗಿ ಅದರದ್ದು ರುಚಿನೇ ಬೇರೆ ಇರುತ್ತೆ ಹಿತ್ಕಿದ ಬೇಳೆದು. ಆ ರೀತಿ ರುಚಿ ಬರಬೇಕಂದ್ರೆ ರುಬ್ಬಿ ಹಾಕಿ ಮಾಡಬೇಕು. ಏನೇನು ರುಬ್ಕೊಳ್ತೀನಿ ಅಂತ ಒಂದೇ ಸಲ ಒಲೆ ಮೇಲೆ ಉರಿತೀನಲ್ಲ, ಉರಿಯೋವಾಗಲೇ ತೋ ತೋರಿಸ್ಬಿಡ್ತೀನಿ ನೋಡಿ. ಕಾಳನ್ನು ರಾತ್ರಿ ನಾನು ಇದನ್ನೆಲ್ಲ ಹನ್ನೆರಡು ಗಂಟೆ ಆಗಿತ್ತು ಆವಾಗ ಬಿಡಿಸಿ ಇಟ್ಕೊಂಡೆ, ಇಲ್ಲಾಂದರೆ ಇಷ್ಟೊತ್ತಿಗೆ ಮಾಡೋಕ್ಕಾಗಲ್ಲ. ಇದನ್ನು ರೆಡಿ ಮಾಡ್ಕೋಬೇಕಾದ್ರೇ ಒನ್ ಅವರ್ ಬೇಕಾಗ್ಬಿಡುತ್ತೆ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ರೆಡಿ ಮಾಡೋಕ್ಕಾಗಲ್ಲ ಅಲ್ವಾ. ಅದಕ್ಕೆ ಏನು ಮಾಡಿದೆ, ರಾತ್ರಿ ಒಂದು ಗಂಟೆನಲ್ಲಿ ಇದನ್ನು ಹನ್ನೆರಡು ಗಂಟೆ ಆಗೋಗಿತ್ತು, ಆವಾಗ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ ಕಾಳನ್ನ. ಬನ್ನಿ ಯಾವ ರೀತಿ ಮಸಾಲೆ ಹುರಿದ್ಬಿಟ್ಟು ಮಾಡೋದು ಅಂತ ಹೇಳಿ ತೋರಿಸ್ತೀನಿ.
ನೋಡಿ, ಕಾಳು ರೆಡಿಯಾಗಿದೆ, ಹಿತ್ಕಿದ್ದ ಅವರೆಕಾಳು.
ಈಗ ಸ್ವಲ್ಪ ನಾನು ಧನಿಯನ ಹಾಕ್ಕೊಳ್ತೀನಿ. ಎಣ್ಣೆ ಹಾಕ್ಕೊಳ್ತಾ ಇಲ್ಲ, ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ. ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಧನಿಯಾನ.
ನಾನಿವಾಗ ಇದಕ್ಕೆ ಜೀರಿಗೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಜೀರಿಗೆನ. ಅದನ್ನು ಕೂಡ ಇವಾಗ ಹುರ್ಕೊಳ್ಳೋಣ ಚೆನ್ನಾಗಿ.
ನೋಡಿ, ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಲವಂಗ ಕೂಡ ಒಂದೆರಡು ಮೂರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಕಡಿಮೆ ಕಡಿಮೆನೇ ಹಾಕ್ಕೋಬೇಕು, ಸಿಂಪಲ್ ಆಗಿರಬೇಕು. ಈಗ ಇದನ್ನು ಬೇರೆದಕ್ಕೆ ತೆಕ್ಕೊಂಬಿಡ್ತೀನಿ. ಈಗ ನೋಡಿ, ಒಂದು ಅರ್ಧ ಸ್ಪೂನ್ ಕೂಡ ಇಲ್ಲ ಅಷ್ಟು ಸಾಸಿವೆ ಹಾಕ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕಡಿಮೆ ಕಡಿಮೆನೇ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಮತ್ತು ಸ್ವಲ್ಪ ಸೋಂಪು ಹಾಕ್ಕೊಳ್ತೀನಿ.
ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಕೂಡ ಹಾಕ್ಕೊಳ್ತೀನಿ. ಇವಾಗ ನಾನು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನೂ ಅಷ್ಟೇ, ಉದ್ದಿನಬೇಳೆನೂ ಅಷ್ಟೇ, ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕೋಂಗಿಲ್ಲ. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ, ಟೊಮೆಟೊ ಇದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇಷ್ಟು ಸಾಕು. ಇದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತೀನಿ. ನೋಡಿ, ಹಣ್ಣು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೋಡಿ ನೋಡಿ ಸಾಂಪ್ರದಾಯಿಕವಾಗಿ ನಮ್ಮ ಅಜ್ಜಿ ಮಾಡ್ತಾ ಇದ್ದಿದ್ದು ಹೇಗೆ ಅಂತಂದರೆ, ಹಣ್ಣು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ರು ಅವರು, ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇರಲಿಲ್ಲ. ಅದಕ್ಕೆ ನಾನು ಕೂಡ ಇವತ್ತು ಹಣ್ಣು ಮೆಣಸಿನ್ಕಾಯಿ ಹಾಕ್ಬಿಟ್ಟೇ ಮಾಡ್ತಾಯಿದ್ದೀನಿ. ಉರಿನ ಸಣ್ಣದಾಗಿ ಇಟ್ಕೋಬೇಕು. ಈ ಮೆಣಸಿನ್ಕಾಯಿನ ನಾನು ಮುರಿದ್ಬಿಟ್ಟು ಹಾಕ್ಕೊಳ್ತೀನಿ. ನೋಡಿ, ತುಂಬ ಉದ್ದ ಉದ್ದ ಇದೆ ಅಲ್ವಾ, ಅದಕ್ಕೆ ಮುರಿದ್ಬಿಟ್ಟು ಇದನ್ನು ಹಾಕ್ಕೊಳ್ಳೋಣ. ನಾನು ನಿಮಗೆ ತೋರ್ಸೋಕ್ಕೆ ಅಂದ್ಬಿಟ್ಟು ಹೆಚ್ಚಿಟ್ಕೊಳ್ಳಿಲ್ಲ. ಸಾಕು, ಇದು ಖಾರ ಇದೆ. ಇದಕ್ಕೆ ನಾನು ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬೇಡ ಅಂದರೆ ಹಾಕ್ಕೊಳ್ಳೋದೇನು ಬೇಡ. ನೋಡಿ, ಟೊಮೆಟೊ ಕೂಡ ಹಾಕ್ಕೊಳ್ತೀನಿ ಇವಾಗ. ಇವಾಗಲೇ ಕಾಯಿ ಕೂಡ ಹಾಕ್ಕೊಳ್ತೀನಿ. ತೆಂಗಿನಕಾಯಿ ನೋಡಿ, ಕೊಬ್ಬರಿ ಬೇಕಾದರೂ ಹಾಕ್ಕೊಳ್ಬೋದು. ನಾನು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಹಸಿ ತೆಂಗಿನಕಾಯಿ. ಅರ್ಧ ಹೋಳನ್ನು ತುರಿದಿಟ್ಕೊಂಡಿದ್ದೆ. ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೆ ಇನ್ನೂ ಒಂದು ಸೀಕ್ರೆಟ್ ಆದಂತಹ ಇಂಗ್ರೀಡಿಯೆಂಟ್ಸ್ ಇದೆ, ಅದನ್ನು ಕೂಡ ತೋರಿಸ್ತೀನಿ ಏನು ಅಂತ. ಗಸಗಸೆನೂ ಹಾಕ್ಕೋಬೇಕು. ಗಸಗಸೆ ಹಾಕ್ಕೊಂಡಿಲ್ಲ ನಾನು, ಗಸಗಸೆ ಮಿಸ್ ಮಾಡಿದ್ದೀನಿ, ಹಾಕಿಲ್ಲ. ಇಷ್ಟು ಅರ್ಶಿನದ ಪುಡಿ ಕೂಡ ಹಾಕ್ಕೊಳ್ಳೋಣ. ರೆಡಿ ಖಾರದ ಪುಡಿ ಆದರೆ ಅರ್ಶಿನದ ಪುಡಿ ಹಾಕೋಗಿರಲ್ಲ.
ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದೇ ಬಿಸಿಲಿರಲಿ ಒಂದು ಸ್ವಲ್ಪ ಹೊತ್ತು. ಇನ್ನೂ ಒಂದು ಹುರಿಬೇಕಾಗಿದೆ, ಹುರ್ಕೊಂಡಿಲ್ಲ, ಅದು ಕೂಡ ಹುರ್ಕೊಳ್ತೀನಿ ಇವಾಗ. ನೋಡಿ, ಇದೇ ಬಿಸಿಗೆ ಸ್ವಲ್ಪ ಶುಂಠಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಹಾಕೋಬೇಕು, ಯಾಕೆಂದರೆ ಇದ್ಕಿದ ಬೇಳೆಗೆ ಸ್ವಲ್ಪ ಶುಂಠಿ ಬೇಕೇ ಬೇಕು. ಇವಾಗ ಇದು ಸ್ವಲ್ಪ ಆರ್ಕೊಳ್ಳಿ, ಇದನ್ನು ಹೀಗೆ ಬಿಡ್ತೀನಿ. ನೋಡಿ, ಇವಾಗ ಇದ್ಕಿದ ಬೇಳೆ ಹುಳಿ ತುಂಬ ಟೇಸ್ಟಾಗಬೇಕು ಅಂತಂದರೆ ಈ ಒಂದು ಪದಾರ್ಥನ ಇದಕ್ಕೆ ಸೇರಿಸ್ಕೊಳ್ಬೇಕು. ಎಳ್ಳು, ಬಿಳಿ ಎಳ್ಳು ನಾನು ಒಂದೂವರೆ ಸ್ಪೂನಷ್ಟು ತಗೊಂಡಿದ್ದೀನಿ. ಇದನ್ನು ಹಾಕಿಲ್ಲ ಅಂತಂದರೆ ಟೇಸ್ಟೇ ಬರಲ್ಲ. ಇವಾಗ ನೋಡಿ, ಇದಕ್ಕೆ ನಾನು ಎಲ್ಲ ಹುರಿದು ಮಸಾಲೆ ರೆಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಮಸಾಲೆನೆಲ್ಲ ನಾನು ಹುರಿದಿಟ್ಕೊಂಡಿದ್ನಲ್ಲ, ಈ ಚಿಕ್ಕ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ಪೌಡ್ರ್ ಮಾಡಿಕೊಂಡು ಆ ಮಸಾಲೆ ಹುರ್ಕೊಂಡಿದ್ದೀನಲ್ಲ ಅದಕ್ಕೆ ಸೇರಿಸ್ಕೊಳ್ತೀನಿ. ನೋಡಿ, ಇಷ್ಟು ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ದೊಡ್ಡ ಜಾರ್ಗೆನೇ ಸೇರಿಸ್ಕೊಳ್ತೀನಿ. ಇದು ಮಸಾಲೆ ಪೌಡ್ರು ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ತೀನಿ ನಾನು. ಏನು ಉಳಿಸ್ಕೊಳ್ಳಲ್ಲ, ಅಷ್ಟು ಹಾಕ್ಬಿಡ್ತೀನಿ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಇದಕ್ಕೆ.
ಇವಾಗ ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಆಲೂಗೆಡ್ಡೆನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಬೇಡ ಅಂತಂದರೆ ಹಾಗೆ ಮಾಡ್ಬೋದು. ಇದಕ್ಕೆ ಬದನೆಕಾಯಿನ ಹಾಕ್ಕೊಳ್ತೀವಿ ಅಂತಂದರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಒಂದೇ ಒಂದು ಆಲೂಗೆಡ್ಡೆಯನ್ನು ಸೇರಿಸ್ಕೊಂಡಿದ್ದೀನಿ ಒಗ್ಗರಣೆಗೆ, ಚೆನ್ನಾಗಿರುತ್ತೆ ಅಂತ ಬರೀ ಕಾಳು ಹಾಕೋದಕ್ಕಿಂತ. ನೋಡಿ, ಅದನ್ನು ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಬೇಕು ಇವಾಗ.
ಇವಾಗ ನೋಡಿ, ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಳು ತೊಳೆದ್ಬಿಟ್ಟು ಹಾಕ್ಕೋಬೇಕು. ಇಟ್ಕಿದ ಬೇಳೆ ಹುಳಿಗೆ ಇಡ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇಟ್ಕಿದ ಬೇಳೆ ಹುಳಿ ಮಾಡಿದ್ರೆ ಯಾವಾಗ್ಲೂ ಇಡ್ಲಿನೇ ಮಾಡ್ಕೊಳ್ತೀನಿ. ಇವತ್ತು ಕೂಡ ಇಡ್ಲಿನೇ ಮಾಡ್ಕೊಂಡಿದ್ದೀನಿ. ಇದು ಒಗ್ಗರಣೆ ಒಳಗಡೆ ಚೆನ್ನಾಗಿ ಬಿಸಿ ಆಗಬೇಕು.
ಇವಾಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಆ ಖಾರನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಕಾಳೆಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ಖಾರವನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರನ್ನು ಜಾಸ್ತಿ ಹಾಕ್ಕೊಳ್ಬಾರ್ದು, ನೀರು ಹಾಕ್ದೇ ಹಾಗೆಯೇ ಬಿಸಿ ಮಾಡಬೇಕು. ನೋಡಿ ಇವಾಗ ಎಷ್ಟು ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಷ್ಟು ನೀರನ್ನು ನಾವು ಇವಾಗ ಸೇರಿಸ್ಕೊಳ್ಬೇಕು. ನೀರನ್ನು ಸುಮಾರು ಹಾಕ್ಕೊಂಡಿದ್ದೀನಿ ನಾನು, ಒಂದು ಎರಡು ಮೂರು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಸಲ ಕೂಗಿಸ್ಕೊಂಡ್ರೆ ಸಾಕು. ಅದೇ ನಿತ್ಕಿದ ಬೇಳೆ ತುಂಬ ಸ್ಮೂತಾಗಿರೋದ್ರಿಂದ ಒಂದು ಸಲ ಕೂಗಿಸ್ಕೊಂಡ್ರೆ ಸಾಕು, ಬೆಂದ್ಕೊಂಬಿಡುತ್ತೆ. ಇವಾಗ ಸ್ವಲ್ಪ ನಾನು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡು ಒಂದು ಸಲ ಕೂಗಿಸ್ಕೊಳ್ತೀನಿ.
ನೋಡಿ, ಸಾಂಬಾರು ಹಿತ್ಕಿದ ಬೇಳೆ ಹುಳಿ ರೆಡಿ ಆಯಿತು. ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ. ಇದಕ್ಕೊಂದು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ನೋಡಿದ್ರಲ್ಲ, ಮಸಾಲೆ ಎಲ್ಲ ಹುರ್ಕೊಂಡು ಹಿತ್ಕಿದ ಬೇಳೆ ಹುಳಿನ ಹೇಗೆ ಮಾಡಿದೆ ನಾನು ಅಂತ. ಈ ಥರ ಮಾಡಿಬಿಟ್ಟು ಮುದ್ದೆ ಊಟ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇಡ್ಲಿ ಮಾಡ್ಕೊಳ್ತೀನಿ. ಇಡ್ಲಿ ಮಾಡಿಕೊಂಡು ಉಳಿದಿದ್ದಕ್ಕೆ ನಾನು ಮುದ್ದೆನ ಮಾಡ್ಕೊಳ್ತೀನಿ. ಇಡ್ಲಿ ಮಾತ್ರ ಮಾಡದೇ ಇರೋದೇ ಇಲ್ಲ, ತುಂಬ ಟೇಸ್ಟ್. ಅದೇನೋ ನನಗೆ ತುಂಬ ರುಚಿ ಅಂತ ಅನಿಸುತ್ತೆ. ಇಡ್ಲಿ ಇವಾಗ ಇಲ್ಲಿ ಬೇಯ್ತಾ ಇದೆ. ಇಡ್ಲಿ ಎಲ್ಲ ರೆಡಿ ಆದಮೇಲೆ ನಾನು ತೋರಿಸ್ತೀನಿ. ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ, ಕುಡಿಯೋ ನೀರು. ನೋಡಿ, ಇಡ್ಲಿ ರೆಡಿಯಾಗಿದೆ. ಇವಾಗ ಒಂದು ತಟ್ಟೆಗೆ ತೆಗೆಯೋಣ.
ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ, ಸ್ಮೂತಾಗಿ ಬಂದಿದೆ ಇಡ್ಲಿ.
ಇವಾಗ ನಾನು ಇದಕ್ಕೆ ನೋಡಿ ಹಿತ್ಕಿದ ಬೇಳೆ ಹುಳಿ ಮಾಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರು ಬೇಕಂದರೆ ನೀವು ಹಾಕ್ಕೊಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಇವಾಗ ತಿನ್ನೋದಕ್ಕೆ, ನೋಡೋಣ ಬನ್ನಿ. ನೋಡಿ, ಅವರೆಕಾಳು ಕಾಲದಲ್ಲಿ ಹಿತ್ಕಿದ ಬೇಳೆ ಹುಳಿ ಮಾಡಿ ಈ ಥರ ಇಡ್ಲಿ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ, ತುಂಬ ಖುಷಿಯಾಗುತ್ತೆ ತಿನ್ನಲಿಕ್ಕೆ. ಮಕ್ಳಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಈ ಥರ ನೀವು ಕೂಡ ಒಂದ್ಸಲ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಇಷ್ಟೊತ್ತವರೆಗೂ ಕೂಡ ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.